ಮಾಸ್ತರ ನೀನ ಆಡ್ಬೇಕು ಸುಮ್ಮನ, ಮಾಡು ನನ್ನ ಕೊಟವಾದಾನ ನೋಡುನು ಬೆಳ್ಳ ಬೆಳತನ. ನಿಜವಾದ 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 ಗಂಡಸೆ ಆದ್ರೆ ನೀನು ನನ್ನನ್ನ ಗೆಲ್ಲೋ ನೀನು, ನನ್ನ ಜೋಡಿ ಅಲ್ಲೋ ನೀನು, ಪಾರಾಗೋಗೋ ನೋಡುನು. ಹೌದ್. ಹೇ ಲಾ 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 ಲ ಲ ಲ ಲ ಲ ಲ ಲ ಲ. ಏ ಕೇಳು ಮಾಸ್ತರ ನೀನ ಹಾಡ್ಬೇಕು ಸುಮ್ಮನ, ಮಾಡು ನನ್ನ ಕುಟವಾದಾನ ನೋಡುನು ಬೆಳ್ಳ ಬೆಳತನ. ನಿಜವಾದ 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 ಗಂಡಸೆ ಆದ್ರೆ ನೀನು ನನ್ನನ್ನ ಗೆಲ್ಲೋ ನೀನು, ನನ್ನ ಜೋಡಿ ಅಲ್ಲೋ ನೀನು, ಪಾರಾಗೋಗೋ ನೋಡುನು. ಹೇ ಲಾ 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 ಲ ಲ ಲ ಲ ಲ ಲ ಲ. ಏ ನಿನ್ನಂತ ಮಾಸ್ತರ್ಗಳನ್ನ ಬಾಳ ಮಂದಿ ನೋಡೇನ, ಏ ನಿನ್ನಂತ ಮಾಸ್ತರ್ಗಳನ್ನ ಬಾಳ ಮಂದಿ ನೋಡೇನ. ವೀರನಾಗಿ ಸೂರನ ವೀರನಾಗಿ ಸೂರನಾಗಿ ಹಾಡ್ಬೇಕು ನೀನ, ನನ್ನ ಕೈಯಾಗ ಸಿಕ್ಕ ತಮ್ಮ ಪಾರಾಗೋಣ. ಆ, ಆ, ಆ. ಹೇ ಲಾ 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 ಲ ಲ ಲ ಲ ಲ ಲ ಲ ಲ ಲ. ಏ ಕೇಳು ಮಾಸ್ತರ ನೀನ ಆಡಬೇಕು ಸುಮ್ಮನ, ಮಾಡು ನನ್ನ ಕುಟವಾದಾನ ನೋಡುನು ಬೆಳ್ಳ ಬೆಳತನ. ನಿಜವಾದ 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 ಗಂಡಸೆ ಆದ್ರೆ ನೀನು ನನ್ನನ್ನ ಗೆಲ್ಲೋ ನೀನು, ನನ್ನ ಜೋಡಿ ಅಲ್ಲೋ ನೀನು, ಪಾರಾಗೋಗೋ ನೋಡುನು. ಹೇ ಲಾ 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 ಲ ಲ ಲ ಲ ಲ ಲ ಲ. ಏ ಮಹಾಭಾರತ.
ನೀ ಕೌರವರಾಗಿಯ. ಏ ಮಹಾಭಾರತದೊಳಗ ನೀ ಕೌರವಾಗಿಯ. ಬಲ ಭೀಮನ ಕೂಟ ನೀನು ವಾದ ಮಾಡ್ತೀಯ, ರಣರಂಗದಾಗ ನಿನ್ನ ಜೀವ ಬಿಡ್ತೀಯ. ಲಾ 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 ಲಾ. ನನ್ನ ಕುಟರಾಗ ಮಾಡ್ತೀಯ ನೀ, ಸವಾಲ್ ಹಾಕಿದ್ರೆ ಉಳಿತೀಯ. ಏ ನನ್ನ ಕುಟರಾಗ ಮಾಡ್ತೀಯ ನೀ, ಸವಾಲ್ ಹಾಕಿದ್ರೆ ಉಳಿತೀಯ. ನಾಡಿನೊಳಗ ಆಡೋದು ಮಾಪರಲಯ, ಮರಿಯಮ್ಮನ ಕಂದ ಹಿಂಗ ಮಾಡ್ಯಾನಲಯ. ಲಾ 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 ಲಾ. ಕೇಳು ಮಾಸ್ತರ ನೀನ ಹಾಡಬೇಕು ಸುಮ್ಮನ. ಆ
ಹಿಂಗ್ ಮಕ್ಕ ಇಡ್ತ ಹಿಂಗಾದ್ರ ಹೊಡೆದ್ ಮಾಡ್ತಾರ.
ನೋಡಿ ಚಾಲೋ ಆಯ್ತು ಮಠ.
ಇತ್ತಾಗ ಹೊಳ್ಳ ನಾಯಿ ಬಡಿಯ ಕೋಲಂತವನ. ರಾವ ಬಡ ಈಗ ಗಿರಣಿ ಚಲೋ ಅಂತ ನಮ್ಮದು. ಎದರ್ದ ಖಾರದ್ ಖಾರದ್ ಘಾಟ್ನ್ಯಾಗ ಸತ್ತ ಹೋಗ್ಬೇಕು ಮತ್ತೆ Baydgi ನೀನು.
ಏನಂದ್ಯೋ ನನಗ ನೀ ಮಾತಾಡ್ತಾ? ಈ ಮಗಗ ಕಣ್ಣು ಕಾಣಂಗಿಲ್ಲ, ಮದುವೆಯಾಗ ನೀವ ಹೆಂಗ ಬಾಳೆ ಮಾಡ್ತಿದ್ದಾನ ಅಂತ ನೀವ. ಏಯ್, ಆ ಧೈರ್ಯ ಇದ್ದೀಕನ ಮದುವೆ ಆಗ್ಯಾನಕಿನ್ನ ಒಂದು ನೂರ ಒಂದು ಮಕ್ಕಳು ಮಾಡೀನಿ. ಕತ್ತಲ್ದಾಗ ಹೆಂಗ ಮಾಡಿರ್ಬೇಕು ನಾ ಲೆಕ್ಕ ಹಾಕ್ರಿ ಬೆಳತನಕ. ಆಹಾ, ಒಂದು ನೂರ ಒಂದು ಮಕ್ಕಳು ಮಾಡಿ ಅಂದ್ರ ಗಜ್ಮ ಹೆಂಗ ಮಾಡಿರ್ಬೇಕ? ಆದ್ರೂ ಕೃಷ್ಣ, ನೆಹರು ನಗರದಾಗ ಗಜಮಾ ಫ್ಯಾನ್ಸ್ ಬಾಳ ಅದಾರಪ್ಪ. ಮಸ್ತರ, ಡೈರೆಕ್ಟ್ ಆಗಿ ಮಗ ಗೀಗ ಅನ್ಬೇಡ, ನಾ ಮೊದಲು ಮರ್ಯಾದೆ ಕೊಡ್ತೇನೆ. ತೆಲ್ಲಿ ಮಠ ತಗೊಂಡ್ ಎತ್ತೀನಿ, ಎಳಿಗೆ ಆಗಿರ್ಬಾರ್ದು, ಹಂಗೆ ಹೇರಿ ಹೋಗ್ಬಿಡ್ತಾನೆ. ಮತ್ತೆ ಏನ ಕರ್ಕೊಂಡ್ ಹಾಡ್ಬೇಕಂತ ನಾನ ಮಗ ಗೀಗ ಅಂದಿ. ಹೌದ, ಕಣ್ಣು ಕಾಣಂಗಿಲ್ಲ ನನಗ ಅಂದ್ರ ನಾ ಯಾರಂದ್ರ ಅವ ಹೆಸರು ಹೇಳಿಲ್ರಿ, ಕುರುಡ ಧೃತರಾಷ್ಟ್ರ ಗಾಂಧಾರಿನ ಮದುವೆ ಆದ್ ನಾನು. ಹೌದು ನೋಡ ಮಸ್ತರ, ನಾ ಕುಟ್ಟದನಂತ ಹೇಳಿ ನನ್ನ ಹೆಂಡತಿ ನನ್ನ ಗಂಡ ನೋಡ್ಲಾರ್ದ ಲೋಕ ನಾನು ನೋಡೋದು ಬೇಡಂತ ಕಣ್ಣಿಗೆ ಅರಿವಿ ಕಟ್ಕೊಂಡ್ಲ ಗಾಂಧಾರಿ. ನೋಡ ನನ್ನ ಹೆಂಡತಿ ಹೆಂಗದಾಳ, ಇವನು ಹೆಂಡತಿ ಅದಾಳಪ್ಪ ಗಂಡಗ್ ಬಿಟ್ರೆ. ಹ್ಮ್ ಹ್ಮ್ ನಾನೂರ ಒಂದು ಮಕ್ಕಳು ಮಾಡೇನಿ ಕುಡ್ಡಾಗಿ, ನೀ ಎಲ್ಲಾ ನೆಟ್ಟಗಿದ್ದಾವ ಪಾಂಡು ರಾಜ. ಪಾಂಡವ್ರಿನ ಹುಟ್ಟೇ ಇಲ್ಲ ಅವ್ರು. ಮತ್ತ ಮ್ಯಾಗ ಯಾರು ಹೆಂಡ್ರಿನ ಕುಂತಿ ಮಾದ್ರಿ. ಏನ ಕಣ್ಣಿಲ್ದವ ಪಾಡ, ಏನ ಕಣ್ಣಿದ್ದವ ಪಾಡ, ನೀವು ವಿಚಾರ ಮಾಡ್ರಿ ನಾನು. ಹೌದಾ ಮಸ್ತರ? ಹಂಗಾರ ಪಾಂಡು ರಾಜ ನೀನ, ನಾ ಧೃತರಾಷ್ಟ್ರ, ನಮ್ಮಿಬ್ರು ಗಂಡ ಹೆಂಡತಿ. ನೀ ಹೇಳ, ನಿನಗೆ ಯಾವ್ದಾದ್ರ ರೋಗ ಹತ್ತಿತ್ತು ನಾ ಹೇಳ್ತೇನೆ. ನೋಡ್ ರೋಗ ಹತ್ತಿ ಹೆಂಗೀಗ ನಂಗೆ ಬಿದ್ರ ಗೋಲಾಗ್ಯಾನ. ನಮ್ಮ ಚಾಲ್ ಎಂತಾವಂದ್ರ ಇರಣ ಲಂಗ ದಾವನಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಎದ್ರಡಿ ನೀ ಅವರು ತುತ್ ತುತ್ ಮತ್ ಪುಣ್ಯ ಅಂತ ಬಂದೇನ.
ಈ ದಾಟಿಗೆ ಹಾಡು ಹೆಂಗಂದ್ರ ಮಸ್ತರ, ಬಂಗಾರದಂತ ಯಾಳ್ಹೆಂಡ್ರ ಈ ಪಾಂಡ್ಯಾಗ, ಸುಳ್ಳ ಒತ್ತಾಡ್ತಾನ ಹೆಂಡ್ರ ಬಾಜುದಾಗ. ಅಲ್ಲ, ಬಂಗಾರದಂತ ಹೆಂಡ್ರಪ್ಪ ನಿನಗ ಕುಂತಿ ಮಾದ್ರಿ ಯಾಳ್ರ ನಿನ್ ಲಕ್ಕಂದ್ರ ಪೂಜೆ ಮಾಡೋದ ಅಂತೀನಿ ಬಳೆ. ಒಂದು ಮಕ್ಕಳಿಲ್ಲ ಹಣೆ ಬಾರದಾಗ, ಕಣ್ಣೀರ್ ಹಾಕ್ಯಾವ ಇವನ್ ಹೆಂಡ್ರವ್ರ ಕಣ್ಣಾಗ ಕಣ್ಣಾಗ. ಬಂಗಾರದಂತ ಎರಡು ಹೆಂಡ ಈ ಪಾಂಡುಗ, ಕೈ ತೊಳೆದ ಮುಟ್ಟು ಹೆಣ್ಣ ಪಾಂಡುಗ, ಸುಳ್ಳ ಒದ್ದಾಡ್ತಾನ ಮಗ್ಗಲದಾಗ. ಏ ಮಕ್ಕಳಾಗಲಿಲ್ಲ ಈ ಪಾಂಡುಗ, ಕಣ್ಣೀರ್ ಹಾಕ್ಯಾವ ಇವನ್ ಹೆಂಡ್ರ ಕಣ್ಣಾಗ ಕಣ್ಣಾಗ. ಹೌದ. ಏ ನಿನ್ನ ಬಾಣಕ್ಕೆ ಬೆಂಕಿ ಹತ್ಲಿ. ನೂರ ಒಂದು ಮಕ್ಕಳ ನಮಗ ಫುಡ್ ಅಂತಿದ್ದಿ ನಿನಗ. ನಕ್ಕೋಚೋಡ್ರಿ ಬಾಬಾ. ಹೊರಪಿಲ್ಲ ಮದುವೆಯಾದ ನಾಲ್ಕು ಮಂದ್ಯಾಗ, ತಂದ ಇಟ್ಟಾನ ಇವನ ಮನೆಯಾಗ. ಏ ಹುರುಪಿಲ್ಲ ಮದುವೆಯಾದ ನಾಲ್ಕು ಮಂದ್ಯಾಗ, ತಂದ ಇಟ್ಟ ಹೆಂಡ್ರ ಮನೆಯಾಗ. ಗಂಡಸ್ಥಾನ ಇತ್ರ ತೊಟ್ಲ ತೂಗಸ ಮನೆಯಾಗ, ದೌಡ ತೊಟ್ಲ ತೂಗಬೇಕದ ಅಂದ್ರೆ ನಿನ್ನ ಗಂಡಸ್ತನಕ್ಕ ಮರ್ಯಾದೆ ಅದ. ಗಟ್ಟಿದ್ರ ಹುಡುಗಾರ ನಿನ್ನ ನಡೆದಾಗ ನಡೆದಾಗ. ನಾನು ಸೈಲೆಂಟ್ ಆಗಿದ್ರೆ ಶ್ರೀರಾಮ, ಏನಾದ್ರೂ ವೈಲೆಂಟ್ ಆಗಿದ್ರೆ ಹತ್ತು ತೇಲಿ, ಇಪ್ಪತ್ತು ಕೈ, ಇಪ್ಪತ್ತು ಗಂಟೆ ರಾವಣ. ಬೆಟ್ಟಿಯಾಡಕ್ ಹೋಗ್ಯಾನಿ ಮಾಡಿ ಮ್ಯಾಗ, ಗಂಡ ಹೆಣ್ಣ ಚಿಗರಿ ಕಂಡನ ಕಣ್ಣ.
ಬ್ಯಾಟಿಯಾಡಕ್ ಹೋಗ್ಯಾನ ವಾಡಿದಾಗ ಚಿಗರಿ ಕಂಡಾನ ಕಣ್ಣಾಗ. ನೋಡ್ರಿ, ಪಾಂಡು ರಾಜಗೆ ಯಾಕೆ ಮಕ್ಕಳಾಗ್ಲಿಕ್ಕಂದ್ರ ಅವನಿಂದ ಅವನ ವೀರ್ಯದಿಂದ ಒಂದಿನ ಎರಡು ಹೆಂಡ್ರ ಕರ್ಕೊಂಡ ಅಡವಿಗೆ ಹೋಗಿದ್ದ ಬ್ಯಾಟಿಗೆ. ಅಲ್ಲೇ ಗಂಡ ಹೆಣ್ಣ ಎರಡು ಚಿಗರಿ ಸಂಭೋಗ ನಡೆಸಿದ್ದು ಹಗಲ ಹೊತ್ನ್ಯಾಗ. ಬ್ಯಾಟೆ ಸಿಕ್ಲೆ ಇವತ್ತಂತೇಳಿ ಪಾಂಡುರಾಜ ನೀಟ್ ಕಟ್ಟಿ ಎದಿಗೆ ಬಾಣ ಹೊಡೆದು ಬಿಟ್ಟ. ಆ ಕಿಂದಮ ಅನ್ನೋ ಋಷಿ ನಿನಗೆ ಶಾಪ ಕೊಟ್ಟ. ಏನಂತ? ಏ ಪಾಂಡು, ನೀನು ನಿನ್ನ ಹೆಂಡ್ರ ಕೊಟ್ಟು ಸಂಭೋಗ ಮಾಡುವಾಗ ನಿನ್ನ ಪ್ರಾಣ ಹೋಗ್ಲಿ, ಇವತ್ತಿಂದ ನೀ ಹೆಂಡ್ರ ಮುಟ್ಟಂಗಿಲ್ಲ, ಮುಟ್ಟಿದಿ ನೀನು ಚಟ್ಟ ಕಟ್ಟದ ಅಂದ್ರೆ ಸಾವು ಬರ್ತದೆ ಅಂತ ನಿನಗೆ. ನಂದ್ ಹಂಗಲ್ಲ, ಅದ್ರವ್ರ ಕಣ್ಣು ಕಾಣ್ಲಿ ಬೀಳ್ಲಿ, ದಿನ ನಮ್ ಗಿರಣಿ ಇದ್ದಿದ್ದ ಚಲವ ನಮ್ಮದು. ಕಿಂದಮ ಶಾಪ ಕೊಟ್ಟ ಪಾಂಡು ರಾಜಾಗ, ಮುಟ್ಟಂಗಿಲ್ಲ ಇನ್ನು ಹೆಂಡ್ರ ನಿನ್ನ ಮ್ಯಾಗ. ಏ ಕಿಂದಮ ಋಷಿ ಶಾಪ ಕೊಟ್ಟ ಪಾಂಡು ರಾಜಾಗ, ಮುಟ್ಟಂಗಿಲ್ಲ ಹೆಂಡ್ರನ್ನ ಇನ್ನು ಮ್ಯಾಗ. ಕಣ್ಣೀರ ತಂದ ನೀವ ಕಣ್ಣಾಗ, ಸುಖ ಇಲ್ಲ ಇನ್ನು ಮ್ಯಾಗ ನಿನ್ನ ಜನ್ಮಕ್ಕ ಜನ್ಮದಾಗ. Baydgi ಪಂತನ ಹರು ನಗರದಾಗ ದೇವರಂತ ದೈವದೊಳಗ, Baydgi ನಗರ ನೆಹರು ನಗರದಾಗ ಗಣನಾಯಕನ ದಯ ನಮಗ. ಸವಾಲು ಕೇಳ ಕಂದ. ಸವಾಲು ಏನಂದ್ರ ಮಾಸ್ತರ, ಶ್ರೀಕೃಷ್ಣ ಪರಮಾತ್ಮನು ನಿರ್ಗುಣನಾಗಿದ್ದರೂ ಯಾವ ರೂಪದಲ್ಲಿ ಪ್ರಕಟನಾಗುವನು? ಒಡೆದು ಹೇಳು ಹೇಳು ಸವಾಲಿಗೆ ಉತ್ತರ.
ಚಾಲ್ ಕೇಳ ಮಾಸ್ತರ. ನಡುವೂರಾಗ ಕಡದರ ಕಡಿಲಿ. ಓಕೆ, ಈಗಿನ ಹೊರತನೆ ಬಿಡುವುದಿಲ್ಲ, ಬಿಟ್ಟು ನಾ ಜಾತಿಯ ಮಗನಲ್ಲ, ಇವರಪ್ಪ ಡಾನಲ್ಲ, ಇವರಪ್ಪ ಕರೆ ನಾಯಿ ಹೆದರಲ್ಲ.